ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ.
ಸುಶಾಂತ್ ಸಿಂಗ್ ಆತ್ಮಹತ್ಯೆ ಪ್ರಕರಣದಿಂದ ತನಿಖೆ, ಅಲ್ಲಿನ ತನಿಖೆಯಿಂದ ಶುರುವಾದ ಪ್ರಕರಣ ಈಗ ಸ್ಯಾಂಡಲ್ವುಡ್ ಡ್ರಗ್ ವಿಚಾರಕ್ಕೂ ಬಂದು ನಿಂತಿದೆ. ಇಲ್ಲಿ ವಿಚಾರಣೆ ತೀವ್ರವಾಗ್ತಿದೆ, ದಿನೇ ದಿನೇ ಹೊಸ ಹೊಸ ಬೆಳವಣಿಗೆ ನಡೀತಾ ಇದೆ. ಈಗ ಐಂದ್ರಿತಾ ರೇ ಮತ್ತು ದಿಗಂತ್ ಅವರನ್ನ ಸಿ ಸಿ ಬಿ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇದೆ. ಎಲ್ಲಿಗೆ ಹೋಗ್ಲಿಕ್ಕಿದೆ ಈ ಪ್ರಕರಣ?
ಒಂದು, ಇದಕ್ಕೆ ಹಲವು ಆಯಾಮಗಳಿವೆ. ನಾವು ಇದನ್ನು ಗಂಭೀರವಾಗಿ ಆಲೋಚನೆ ಮಾಡಬೇಕು. ಸುಮ್ಮನೆ ಕೂಗುಮಾರಿಗಳ ಟೈಪ್ ಮಾತಾಡಿದರೆ ಅರ್ಥ ಆಗ್ತಾರೆ. ಒಂದು, ಇಡೀ ಒಂದು ಮಾದಕ ವಸ್ತುಗಳ ಜಾಲ ಎಷ್ಟು ವಿಸ್ತರಿಸಿದೆ ಅಂತ ಇಡೀ ಸಮಾಜವನ್ನು ನಿಯಂತ್ರಿಸುವ ರೀತಿಯಲ್ಲಿ ಕಾರಣ ಅಪಾಯಕಾರಿಯಾದ ಸ್ಥಿತಿ. This the first first thing. So ಹೊರಗೆ ಬರ್ತಿದೆ, ಬರಬೇಕು. ಹೊರಗೆ ಸಿಲೆಕ್ಟಿವ್ ಆಗಿ ಬರ್ತಿದೆಯಾ ಹೇಗೆ ಅದು ನಂತರ ಚರ್ಚೆ ಮಾಡೋದು, ಅದಾಗಬೇಕು. That is a first first thing ನಾವು ನೋಡೋದು. ಆದರೆ ಇದು ಏಕಾಏಕಿಯಾಗಿ ಉದ್ಭವಿಸಿದ್ದಲ್ಲ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ಒಮ್ಮೆಲೇ ಮಾದಕ ವಸ್ತು ಬಂದಿದ್ದಲ್ಲ, ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ಬೋದು ಗಾಂಜಾ ಅಂತ, ಅದಕ್ಕೆ ಇನ್ನೊಂದಕ್ಕೆ. ಸೊ ಇತ್ತೀಚಿನ ವರ್ಷಗಳಲ್ಲಿ ಈ ಹಾವಳಿ ಜಾಸ್ತಿ ಆಗಿದೆ. ಆದರೆ ಒಮ್ಮೆಲೆ ಈ ಒಂದು ಗಾಂಜಾಗಳನ್ನ ಹಿಡಿಯುವ ಒಂದು ಪ್ರಕ್ರಿಯೆ ಶುರುವಾಗಿದೆ, ಇನ್ನೊಂದು ಕಡೆ ಮಾದಕ ವಸ್ತುಗಳನ್ನ. ಇದುವರೆಗೆ ಪಾಯರು ಪೊಲೀಸರು ಮತ್ತು ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟ್ ಮುಚ್ಕೊಂಡು ಕೂತಿದ್ದ ತಮ್ಮ ಅಂಗಗಳನ್ನೆಲ್ಲವ ಅನ್ನೋ ಪ್ರಶ್ನೆ. ಯಾಕೆ ಈಗ ನೋಡಿ, ನೀವು ಪ್ರತಿದಿನ ನೀವು ಕರ್ನಾಟಕದಲ್ಲಿ ಅಲ್ಲಿ ಅಷ್ಟು ಐವತ್ತು ಕೆ ಜಿ ಗಾಂಜಾ ಸಿಕ್ತು, ನೂರು ಕೆ ಜಿ ಗಾಂಜಾ ಸಿಕ್ತು, ಎಲ್ಲೋ ಯಾವುದೋ ಈರುಳ್ಳಿ ಜೊತೆ ಬೆಳೀತಿದ್ರು, ಇಂಥ ವರದಿಗಳು ಬರ್ತೀವಿಯಲ್ಲ. ಪೊಲೀಸರು ಇದುವರೆಗೆ ಏನು ಮಾಡ್ತಿದ್ರು? ಭಾಳ ಸ್ಪಷ್ಟವಾಗಿ ಅಂದರೆ ಪೊಲೀಸರಿಗೆ ಗೊತ್ತಿತ್ತು. ಈಗ ಒಂದು ವಾತಾವರಣ ಸೃಷ್ಟಿಯಾಗಿರುವ ಹಿನ್ನೆಲೆಯಲ್ಲಿ ಇವರನ್ನು ಹಿಡಿಯುವ ಯತ್ನವನ್ನು ಪೊಲೀಸರು ಹಿಡಿಯೋದು ಮಾಡ್ತಾ ಇದ್ದಾರೆ. ಪೊಲೀಸರು ಮತ್ತು ಇವರ ನಡುವೆ ಒಂದು ಅನೈತಿಕವಾದ ಸಂಬಂಧ ಇತ್ತು ಅನ್ನೋದು ಬಹಳ ಸ್ಪಷ್ಟವಾದ್ದು. ಅದರ ಜೊತೆಗೆ ಮಾದಕ ವಸ್ತುಗಳು ಆರೋಗ್ಯಕ್ಕೆ ಹಾನಿಕರ ಅನ್ನೋದ್ರಲ್ಲಿ ಯಾವ ಅನುಮಾನ ಇಲ್ಲ ಅಲ್ವಾ? ಮಾದಕ ವಸ್ತುಗಳ ಸೇವನೆ ತಪ್ಪು, ಸಿಗರೇಟ್ನ ಹಾಗೇನೆ. ಆದರೆ ಇದು ಇವತ್ತಿನ ಬದುಕಿನ ಒಂದು ಭಾಗ ಆಗಿಬಿಟ್ಟಿದೆ ಅನ್ನೋದು ನಮ್ಗೆ ಅರ್ಥ ಆಗಬೇಕು. ಕೇವಲ ಕಾನೂನಿನ ಮೂಲಕ ಮಾತ್ರ ನಿಯಂತ್ರಿಸೋಕ್ಕಾಗತ್ತಾ? ಈಗ ವಿದೇಶದಲ್ಲಿ, ಅಮೇರಿಕಾ ಅಂತ ದೇಶದಲ್ಲಿ ಸೊ ಕೆಲವೊಂದು ಮಾದಕ ವಸ್ತುಗಳನ್ನು ಕೆಲವರು ಸೇವನೆ, ವೈಯಕ್ತಿಕವಾಗಿ ಸೇವನೆ ಮಾಡೋದಕ್ಕೆ ಅವಕಾಶ ಇದೆ, ಆಯಿತಾ? ಸೊ ಅದನ್ನು ಡ್ರಗ್ ಪೆಡ್ಲರ್ ಏನಂತೀವಿ, ಅದು that is wrong thing. ಎರಡರ ನಡುವೆ ವ್ಯತ್ಯಾಸ ಇದೆ. ಇಲ್ಲಿ ನಮಗೆ ಗೊತ್ತಾಗ್ಬೋದು, ನಾವು ಎಲ್ಲರೂ ಕಲರ್ ಟೈಪ್ ಏನು ಮಾಧ್ಯಮಗಳು ಮಾಡ್ತಾ ಇವೆ, ಇದರಲ್ಲಿ ಡ್ರಗ್ ಪೆಡ್ಲರ್ಸ್ ಯಾರು, ಡ್ರಗ್ ಸೇವನೆ ಮಾಡ್ತಿರೋರು ಆ ಚಟಕ್ಕೆ ಅಂಟಿಕೊಂಡವ್ರು ಯಾರು? ಯಾಕೆಂದರೆ ಒಂದು ಸಲ ಆ ಚಟಕ್ಕೆ ಅಂಟಿಕೊಂಡ್ರೆ ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಭಾಳ ಕಷ್ಟ ಇದೆ. ಮಾದಕ ದ್ರವ್ಯಗಳ ಸೇವನೆಯನ್ನು ಪ್ರಾರಂಭ ಈಸಿ ಅಲ್ಲ. ಸಿಗರೇಟ್ ಸೇದ್ದಾಗೆ, ಜರ್ದ ಬೀಡ ತಿನ್ನಾಗೆ, ಇನ್ನೊಂದು ತಿಂದಾಗ ಅದೊಂದು ಚಟ ಅಲ್ವಾ? ಸೊ ಅದ್ರ ಹೊರಗೆ ಬರೋದು ಅಂತ ಸುಲಭವಾದದ್ದಲ್ಲ ಅಂತ. ಆದರೆ ಈ ತನಿಖೆಯ ಜಾಡು ಹಿಡಿದು ನೋಡಿದರೆ ಒಂದು ರಾಜಕೀಯ ವ್ಯಕ್ತಿಗಳನ್ನು ಇದರಿಂದ ಹೊರಗಿಡುವ ಒಂದು ಯತ್ನ ನಡೀತಿದೆ. ಕೇವಲ ಟಾರ್ಗೆಟ್ ಆಗಿ ರಾಗಿಣಿಯನ್ನು, ಸಂಜನಾನನ್ನು, ಈಗ ಐಂದ್ರಿತಾ ರೇ ಅವರನ್ನು ಮತ್ತು ದಿಗಂತ್. ಸೊ ಯಾರೋ ಸಣ್ಣ ಪುಟ್ಟ ಮೀನುಗಳಿವು, ತಿಮಿಂಗಲಗಳು ಬೇರೆ ಇವೆ. ಆದರೆ ಆ ತಿಮಿಂಗಲಗಳನ್ನು ಮುಟ್ಟೋದಕ್ಕೆ ಪೊಲೀಸರು ಹೋಗ್ತಾ ಇದ್ದಾಗ ಕಾಣ್ತಾ ಇಲ್ಲ ನನಗೆ. That is, ಅದು ಭಾಳ ಡೇಂಜರಸ್ ಅಂತ ನನಗೆ ಅನಿಸುತ್ತೆ. ಇದು ಭಾಳ ದೊಡ್ಡದಾಗಿದೆ. ಇದೊಂದು ಮಾದಕ ದ್ರವ್ಯಗಳ ಈ ಜಾಲ ಇದೆಲ್ಲ ಸಮುದ್ರ ಇದ್ದಾಗಿದೆ.
ಓಕೆ,
ಸಣ್ಣ ಸಣ್ಣ ಮೀನುಗಳನ್ನು ಹಿಡಿದಿದ್ದಾರೆ, ತಿಮಿಂಗಲನ್ನ ಹಿಡಿತಾರೆ ಇಲ್ಲೋ, will have to wait.
ನೀವು ಹೇಳಿದಾಗೆ ಇದು ಬಹಳ ಹಿಂದಿನಿಂದಲೂ ಇರುವಂಥದ್ದು ಒಂದು ಡ್ರಗ್ ಜಾಲ ಅನ್ನುವಂಥದ್ದು ಈಗಲೇ ಹೊಸದಾಗಿ ಹೆಣಕೊಂಡ ಪದವೂ ಅಲ್ಲ, ಮತ್ತೆ ಆ ಸಂದರ್ಭವೂ ಅಲ್ಲ. ಆದರೆ ಈಗ ಇಂಥ ಸಣ್ಣ ಪುಟ್ಟವರನ್ನ ಹಿಡಿದು ಮಾತ್ರ ವಿಚಾರಣೆ ನಡೆಸಿ ವಿಚಾರಣೆ ನಡೆಸಿದ ಹಾಗೆ ಮಾಡಿ ಅಂದರೆ ಏನು ಇದು ಕಣ್ಣೊರೆಸುವ ತಂತ್ರನೋ ಅಥವಾ ಇದರ ಹಿಂದೆ ಒಂದು ರಾಜಕೀಯ ಬೇರೆನೇ ಇದೆಯೋ?
ಒಂದು ಭಾಳ ಸ್ಪಷ್ಟವಾಗಿ ನೀವು ಇದನ್ನೆಲ್ಲ ಜಾಲ ಹೊರಗೆ ಬರಬೇಕು ಅಂದರೆ ರಾಜಕಾರಣಿಗಳು ಮತ್ತು ರಾಜಕೀಯ ನಾಯಕರನ್ನು ಬಡಿದು ನೀವು ಒಳಗೆ ಹಾಕಿದರೆ ಆವಾಗ ನಾವು ಯೋಚನೆ ಮಾಡಬೇಕಾಗತ್ತೆ ಅಲ್ವಾ? ಸೊ ಅದನ್ನು ನಮಗೆ ಆ ಲಕ್ಷಣ ಕಾಣ್ತಾ ಇಲ್ಲ. ಹಲವಾರು ರಾಜಕಾರಣಿಗಳ ಮಕ್ಕಳ ಹೆಸರುಗಳು ಕೇಳಿ ಬರ್ತಿವೆ ಡ್ರಗ್ ಸೇವನೆಯಲ್ಲಿ. ಇಡೀ ಈ ಒಂದು ಡ್ರಗ್ ಪ್ಯಾಡ್ಲರ್ಸ್ಗಳ ಜೊತೆ ಕೂಡ ರಾಜಕಾರಣಿಗಳು ಮತ್ತು ಅವರ ಮಕ್ಕಳ ಸಂಪರ್ಕ ಇದ್ದಿದ್ದು, ಅದ್ರ ಬಗ್ಗೆ ಯಾವ ಮಾಹಿತಿನೂ ಬರ್ತಿಲ್ಲ. ಆ ಮಾಹಿತಿಯನ್ನು ಒಂದು ಪೊಲೀಸರು ಮುಚ್ಚಿಡ್ತಾ ಇರಬೇಕು, ಮಾಧ್ಯಮಗಳು ಕೂಡ ಆ ಮಾಹಿತಿ ತೆಗೆಯೋದಕ್ಕೆ ಮಾಡ್ತಾ ಇಲ್ಲ. ಎಲ್ಲರೂ ಟಾರ್ಗೆಟ್ ಮಾಡ್ತಿರೋದು ಯು ಸಿ ಈ ಮೂವರು ಹೆಣ್ಣು ಮಕ್ಕಳನ್ನು. ಸೊ ಅದನ್ನು ನೋಡಿದಾಗ ನಾನು ಇವತ್ತು ವಾಟ್ಸಪ್ನಲ್ಲಿ ಯಾರೋ ಕಳಿಸಿದ ಫಾರ್ವರ್ಡ್ ಮಾಡಿದ ಒಂದು ಇದನ್ನು ನೋಡ್ತಾ ಇದ್ದೆ ನಾನು. ಭಾಳ ಅದ್ಭುತವಾಗಿತ್ತು ಅದು. ಅದು ಎಮ್ಮೆ ಕಳ್ಳರ ಕಥೆ.
ಓಕೆ.
ನಾನು ನಿಮಗೆ ಬೆಳಗ್ಗೆ ಹೇಳಿದೆ ಅಂತ ಭಾಳ ಖುಷಿ ಆಯ್ತದೆ. ಯಾರೋ ಫಾರ್ವರ್ಡ್ ಮಾಡಿದ್ರು ಯಾವುದೋ ಗ್ರೂಪ್ನಲ್ಲಿ ನಾನು ನೋಡಿದ್ದು. ಸೊ ಅದನ್ನು ಹೇಳ್ಬೋಣ, ನಮ್ಮ ವೀಕ್ಷಕರಿಗೆ ಕೂಡ ಅರ್ಥ ಆಗುತ್ತೆ. ಈಗ ಈ ಈ ಎಮ್ಮೆ ಕಳ್ಳರಂತೆ ವರ್ತನೆ ಮಾಡುತ್ತಿರುವ ಪ್ರಭುತ್ವ ಮತ್ತು ಮಾಧ್ಯಮ. ಒಂದು ಊರಿನಲ್ಲಿ ಸ್ವಾಮಿ, ಈ ಎಲ್ಲ ಕಥೆಗಳು ಒಂದು ಊರು ಒಂದು ಶುರು ಆಗ್ಬೇಕಲ್ಲ ಗೊತ್ತಲ್ಲ. ಒಂದು ಊರಿತ್ತಂತೆ. ಆ ಊರಿನಲ್ಲಿ ಇಬ್ಬರು ಕಳ್ಳರಿದ್ದರು. ಅವರು ಎಮ್ಮೆ ಕದಿಯೋದು ಅವರ ಉದ್ಯೋಗ. ಎಮ್ಮೆ ಹಸು ಇಂಥದ್ದು ಕದೀತಿದ್ರು. ಒಂದು ದಿವಸ ಹಿಂಗೆ ಪ್ಲ್ಯಾನ್ ಮಾಡೋದಂತೆ ಗೌಡ್ರೆ, ಆಯಿತು ಕತ್ಲೆ ಆಯಿತು, ಇದಾಯಿತು, ಮಧ್ಯರಾತ್ರಿ ಬಂದರು, ಇಡೀ ಊರು ಮಲಗಿತ್ತು, ನಿದ್ರೆಯಿಂದಿತ್ತು. ಸೊ ಎಮ್ಮೆ ತಗೊಂಡ್ರು. ತಗೋಬೇಕಾದ್ರೆ ಇಬ್ಬರು ಕಳ್ಳರು ಮಾತಾಡ್ಕೊಂಡ್ರು. ಒಬ್ಬ ಕಳ್ಳ ಇನ್ನೊಬ್ಬನಿಗೆ ಹೇಳ್ದ, ನೋಡಯ್ಯ ಮೊದಲು ಆ ಎಮ್ಮೆ ಕಟ್ಟಿದ ಗಂಟೆ ಬಿಚ್ಚು. ಬುದ್ಧಿವಂತರು ಕಂಡ್ರು.
ಸೊ ಗಂಟೆ ಕ ಗಂಟೆಯನ್ನು ಎಮ್ಮೆ ಕುತ್ತಿಗೆ ಕಟ್ಟಿದ್ದ ಗಂಟೆಯನ್ನು ಬಿಚ್ಚಿದ್ರು. ಒಬ್ಬ ಕಳ್ಳ ಇನ್ನೊಬ್ಬರಿಗೆ ಹೇಳಿದ, ಯಾರು ಆ ಗಂಟೆಯನ್ನು ತಗೊಂಡಿದ್ದಾನ, ನೀವು ಗಂಟೆ ಬಾರಿಸ್ತಾ ಈ ಕಡೆ ಹೋಗು, ನಾನು ನಿನ್ನ ವಿರುದ್ಧ ದಿಕ್ಕಿಗೆ ಹೋಗ್ತೀನಿ. ಫೈನ್. ಆತ ಗಂಟೆ ಬಾರಿಸ್ತಾ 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 ಫಾರೆಸ್ಟ್ ಇದ್ರ ಕಡೆ ಹೋದ. ಇವನು ಅದರ ವಿರುದ್ಧದ ದಿಕ್ಕಿಗೆ ಎಮ್ಮೆಯನ್ನು ಹೊಡೆದುಕೊಂಡು ಹೊರಟ. ಊರವ್ರಿಗೆ ಎಚ್ಚರ ಆಯಿತು, ಜನರಿಗೆ ಗೊತ್ತಾಯಿತು, ಓ ಎಮ್ಮೆ ಹೋಗ್ತಾ ಇದೆ, ಏನೋ ಎಮ್ಮೆ ಗಂಟೆ ಸೌಂಡ್ ಅಲ್ವಾ, ಯಾರು ಮಾಡಬೇಕು ಜನ. ಆ ಯಾರು ಗಂಟೆ ಬಾರಿಸ್ಕೊಂಡು ಹೋದ್ನೋ ಅವನ ಹಿಂದೆ ಬಿದ್ದರು. ಸರಿ ಅಡ್ಸ್ಕೊಂಡು ಹೋದ್ರು, ಓಡ್ದ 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 ಫಾರೆಸ್ಟ್ನಲ್ಲಿ ಹೋದ. ಜನ ಫಾರೆಸ್ಟು ಒಳಗಡೆ ಹೋದರು. ಆತ ಒಂದು ಗಂಟೆನಲ್ಲಿ ಹೊತ್ತಾಕ್ಬಿಟ್ಟು ನಾಪತ್ತೆ ಆಗೋದ. ಜನ ಗಂಟೆ ಹೊಡೆದ ಕೂತಿದ್ರು. ಆದರೆ ಎಮ್ಮೆ ಈ ಕಡೆ ಹೊರಟೋಗ್ಬಿಟ್ಟಿದ್ರು. ಇವತ್ತು ಈ ಒಂದು ಎಮ್ಮೆ ಕಳ್ಳರ ಸ್ಥಿತಿ ಇದೆಯಲ್ಲ, ಅದು ಇವತ್ತಿನ ವಾಸ್ತವಕ್ಕೆ ಹಿಡಿದ ಕೈಗನ್ನಡಿ. ಭಾಳ ಅದ್ಭುತವಾದ ಒಂದು ಉದಾಹರಣೆ ಅಂತ ನನಗೆ ಅನ್ಸ್ಬಿಡ್ತು. ಮಾಧ್ಯಮಗಳು ಇದೇ ಕೆಲಸ ಮಾಡ್ತಿವೆ. ಮಾಧ್ಯಮಗಳು ಏನೋ <clears throat> ಎಮ್ಮೆ ಬಿಸಿ ಆ ಗಂಟೆ ಬಿಚ್ಕೊಂಡು ಹೋದಂಥ ಕಳ್ಳನ ರೀತಿ ಮಾಧ್ಯಮಗಳು ವರ್ತನೆ ಮಾಡ್ತಿವೆ. ಇನ್ನೊಬ್ಬರು ಇಲ್ಲಿ ಈ ಕಡೆ ಎಮ್ಮೆ ಹೊಡ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಜನರ ಮನಸ್ಸನ್ನು ಸಂಪೂರ್ಣ ಡೈವರ್ಟ್ ಮಾಡಲಾಗ್ತಾ ಇದೆ. ಜಗತ್ತಿನ ಬಹಳ ಮುಖ್ಯವಾದ ಸಮಸ್ಯೆಗಳನ್ನೆಲ್ಲ ಬಿಟ್ಬಿಟ್ಟು ನಾವು ಚರ್ಚೆ ಮಾಡೋದಕ್ಕೆ ಎಷ್ಟು ವಿಚಾರಗಳಿದ್ದು, ಇದನ್ನು ಮಾಡಬಾರ್ದು ಅಂತಲ್ಲ, ಇದು ಇದೆ. ಆದರೆ ಇದು ಒಂದು ಮ ಜನರ ಮನಸ್ಸನ್ನು ಡೈವರ್ಟ್ ಮಾಡುವ ಒಂದು ಯತ್ನ ಅಂತಲೂ ನನಗೆ ಒಂದು ಕಡೆ ಅನಿಸುತ್ತೆ. ಇನ್ನೊಂದು ಕಡೆ ಇದು ಬೀಟಿಂಗ್ the bush ಅಂತ ನೋಡಿ. ಸೊ ಇವರು ಎಲ್ಲದೂ ಕೂಡ ಇನ್ಯಾರ್ದೋ ತಲೆ ಕಟ್ಬಿಟ್ಟು ಮೇನ್ ಇರುವಂಥ ವ್ಯಕ್ತಿಗಳು ತಪ್ಪಿಸ್ಕೊಂಡ್ಬಿಡ್ಬೋದು. ರಾಜಕೀಯ ಕೃಪಾಶೀರ್ವಾದ ಇರುವವರು ತಪ್ಪಿಸ್ಕೊ. ಯಾಕೆ ಇದುವರೆಗೆ ಒಬ್ಬ ರಾಜಕಾರಣಿಗಳ ಮಕ್ಕಳು ಸಿಕ್ಕಾಕೊಂಡಿಲ್ಲ ರೀ? ಭಾಳಷ್ಟು ಖಾಸಗಿಯಾಗಿ ಮಾತನಾಡುವಾಗ ಎಷ್ಟೋ ರಾಜಕಾರಣಿ ಮಕ್ಕಳು ಮಾ ಮಾದಕ ದ್ರವ್ಯಗಳನ್ನು ಸೇವಿಸ್ತಾರೆ ಅನ್ನೋದು ನಾನೇ ಕೇಳಿದ್ದೇನೆ ಖಾಸಗಿಯಾಗಿ. ನಾನು ಹೇಳಲ್ಲ, ಯಾಕಂದ್ರೆ ಕಾ ಅವನಿಗೆ ಆ ಚಟ ಇದೆಯಂತೆ, ಇವನಿಗೆ ಈ ಚಟ ಇದೆಯಂತೆ, ಅವನಿಗೆ ಆ ಕನೆಕ್ಷನ್ ಇದೆಯಂತೆ ಅಲ್ವಾ? ಅದು ಅದ್ರ ಜೊತೆಗೆ ಕನ್ನಡದಲ್ಲಿ ಕೇವಲ ಈ ಸಣ್ಣ ಪುಟ್ಟ ನಟರು ನಟಿಯರು ಮಾತ್ರ ಇದ್ದಾರೋ, ದೊಡ್ಡವರು ಎಲ್ಲರೂ ಕೂಡ ಭಾಳ ಯೋಗ್ಯರು, ಅವ್ರದ್ದು ಯಾಕೆ ಹೆಸರು ಬರ್ತಿಲ್ಲ? ಸೊ ಇಂಥ ಪ್ರಶ್ನೆಗಳಿವೆ. ಆದ್ದರಿಂದ ಈ ತನಿಖೆ ದಾರಿ ತಪ್ಪಿಸಲಾಗ್ತಾ ಇದೆಯಾ ರಾಜಕೀಯ ಕಾರಣಗಳಿಂದ ಅನ್ನೋದು ಒಂದು ಪ್ರಶ್ನೆ. ಆದರೆ ಉದ್ದೇಶಪೂರ್ವಕವಾಗಿ ಪೊಲೀಸರೇ ದಾರಿ ತಪ್ಪಿಸ್ತಿದ್ದಾರೆ ಒಂದು ಎರಡನೇ ಪ್ರಶ್ನೆ. ಇದರಲ್ಲಿ ಮಾಧ್ಯಮಗಳು ಕೂಡ ಪಾಲ್ಗೊಂಡಿವೆ, ಈ ದಾರಿ ತಪ್ಪಿಸುವ ಕೆಲಸದಲ್ಲಿ ಪಾಲ್ಗೊಂಡಿವೆ. ಎಲ್ಲ ಕೂಡ ಎಮ್ಮೆ ಕೊರಳಿನ ಗಂಟೆಯನ್ನು ಬಿಚ್ಕೊಂಡು ಎಲ್ಲೋ ಬಾರಿಸ್ತಾ ಬಾರಿಸ್ತಾ ಅದು ದಿಕ್ಕಿ ಹೋದಂಗೆ ಕಾಣ್ತಾ ಇದೆ ನನಗೆ.
ಮೊನ್ನೆ ಒಬ್ಬರು ನಾಯಕರು ಪ್ರಶ್ನಿಸಿದ್ರು, ಎಷ್ಟೋ ಕೋಟಿಗಟ್ಟಲೆ ಗಾಂಜಾ ಸಿಕ್ಕಿದ ಒಂದು ಟ್ರಕ್ ಇತ್ತಲ್ಲ, ಆ ಟ್ರಕ್ ಯಾರ್ದು, ಅದು ಒಬ್ಬ ರಾಜಕಾರಣಿಗೆ ಸಂಬಂಧಪಟ್ಟಿತ್ತು, ಆದ್ರೆ ಆ ಹೆಸರನ್ನು ಯಾಕೆ ರಿವೀಲ್ ಮಾಡ್ತಿಲ್ಲ ನೀವು ಅಂತ ಒಂದು ಪ್ರಶ್ನೆ ಎತ್ತಿದ್ರು. ಅಂದ್ರೆ ಇಲ್ಲಿ ಪೊಲೀಸರ ಕೈಯನ್ನು ಕೂಡ ಕಟ್ಟಿ ಹಾಕಲಾಗಿದೆಯಾ ಕೆಲವು ಕಾರಣದಲ್ಲಿ? ವಿಷಯ ಹ್ಮ್
ಸೊ ಯೂಸುವಲಿ ಅದನ್ನು ಬಿ ಜೆ ಪಿ ಅಂತಲೇ ಅಲ್ಲ, ಇವತ್ತಿನ ವಾಸ್ತವ ಪರಿಸ್ಥಿತಿಯಲ್ಲಿ ಪೊಲೀಸರಿಗೆ
ಹ್ಮ್
ತನಿಖೆಯಲ್ಲಿ ಒಂದು ಸ್ವಾತಂತ್ರ್ಯ ಇದೆ ಅಂತ ನನಗೆ ಅನಿಸಲ್ಲ.
ಹ್ಮ್ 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 ಹ್ಮ್
ಅವರು ಪ್ರಭುತ್ವದ ಒಂದು ನಿಯಂತ್ರಣದಲ್ಲಿ ಕೆಲಸ ಮಾಡೋದು ಬಂದ್ಬಿಟ್ಟಿದೆ.
ಓಕೆ
ಅಂದರೆ ಈ ಇಂಡಿಯಾದ ಪೊಲೀಸರು, C B I, C C B ಎಲ್ಲ ಕೂಡ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಬಲ್ಲಂಥ ವ್ಯವಸ್ಥೆಗಳು.
hmm
ಅದ್ಭುತವಾದ ಇನ್ವೆಸ್ಟಿಗೇಟಿವ್ ಪವರ್ ಏನಿದೆ ಅದು ಇವರಿಗಿದೆ ಅನ್ನೋದು ಕೂಡ ನನಗೆ ಅನುಮಾನ ಇಲ್ಲ. ಆದರೆ ಇವ್ರನ್ನ ರಾಜಕೀಯ ಜನ ಏನಿದ್ದಾರೆ ಅವ್ರು ನಿಯಂತ್ರಿಸ್ತಾರೆ. ಸಿ ಸಿ ಬಿ ಹಾಕವ್ರು ಯಾರು? ಹೋಮ್ ಮಿನಿಸ್ಟರ್ ಇನ್ನೊಬ್ಬರು, ಅವ್ರ ಮಾತೇ ಅವರು ಅನಿವಾರ್ಯವಾಗಿ ಕೇಳಬೇಕಾಗತ್ತೆ.
ಓಕೆ
ಸೊ ಆ ಕಾರಣಕ್ಕೆ ಎನ್ಕ್ವೈರಿ ಪ್ರಾಮಾಣಿಕವಾಗಿ ನಡೆಯೋ ಬದಲು ರಾಜಕಾರಣಿಗಳ ಮೂಗಿನ ನೇರಕ್ಕೆ ಬೇಕಾದಾಗ ಎನ್ಕ್ವೈರಿ ನಡೀತಾ ಹೋಗ್ತದೆ. ಹೋಮ್ ಮಿನಿಸ್ಟ್ರು ಸರ್ಕಾರ ಅವ್ರನ್ನ ಡಿಕ್ಟೇಟ್ ಮಾಡ್ತಾ ಹೋಗ್ತಾರೆ. ಸೊ ತನಿಖೆ ಹೀಗೆ ನಡಿಬೇಕು ಅಂತ. ಅಂದರೆ ಯಾವನು ತನಿಖಾಧಿಕಾರಿ ಇದ್ದಾನೆ ಅವನಿಗೆ ಸ್ವಾತಂತ್ರ್ಯ ಅನ್ನುವುದಿಲ್ಲ ತನಿಖೆಯಲ್ಲಿ. ಆ ಕಾರಣಕ್ಕೆ ನೀವು ಇದನ್ನು ಒಂದು ರೀತಿ ನಿಜವಾದ ಕಲ್ಪ್ರಿಟ್ಟನ್ನು ಬಚ್ಚಿಡುವ, ಮರೆಮಾಚುವ ಕಾರಣಕ್ಕಾಗಿ ಇವರಿಬ್ಬರನ್ನೇ ತೋರಿಸಲಾಗುತ್ತೆ. ಇದುವರೆಗೆ ನನಗೆ ಗೊತ್ತಿದ್ದಾಗೆ ರಾಗಿಣಿ ಮತ್ತು ಸಂಜನಾ ಡ್ರಗ್ ಪೆಡ್ಲರ್ಸ್ ಅನ್ನುವುದಕ್ಕೆ ಯಾವ ಮಾಹಿತಿನೂ ಸಿಕ್ಕಿಲ್ಲ.
ಕರೆಕ್ಟ್.
ಅವರು ಡ್ರಗ್ ಸೇವನೆ ಮಾಡ್ತಿದ್ದಾರೆ ಅಂತ ಸಿಕ್ಕಿದೆ. ಅವರು ಮಾದಕ ವಸ್ತುಗಳು ಸೇವನೆ ಮಾಡ್ತಿದ್ರು. ಎಗ್ರಿ ಮಾದಕ ವಸ್ತುಗಳ ಸೇವನೆ ಮಾಡಿದರೆ ನಿಮಗೆ ಮ್ಯಾಕ್ಸಿಮಮ್ ಆರರಿಂದ ಎಂಟು ತಿಂಗಳ ಮಾತ್ರ ನಿಮ್ಗೆ ಜೈಲಾಗ್ಬೋದು. ಮಾದಕ ವಸ್ತು ವೈಯಕ್ತಿಕವಾಗಿ, ಅದ್ರ ಜೊತೆಗೆ ಅವ್ರ ಮೇಲೆ ನೀನು ಬೇರೆ ಕಡೆ ಮಾರಾಟ ಮಾಡುವಷ್ಟು ಕೂಡ ಅವ್ರಿಗೆ ಸಿಕ್ಕಿಲ್ಲ. ಅವ್ರ ಮನೆಯಲ್ಲಿ ಸ್ವಲ್ಪ ಸಿಕ್ಕಿರ್ಬೋದು ಇಂಡಿವಿಜುವಲ್. ಅದಕ್ಕೆ ಯಾವುದೋ ಇನ್ನು ಗಾಂಜಾನ ಏನೋ ಹಾಕಿರೋ ಸಿಗರೇಟ್ ಸಿಕ್ತು ಅಂತ ಹೇಳಲಾಗ್ತಿದೆ, ಅದು ಪ್ರೂವ್ ಆಗಬೇಕಾಗಿದೆ. ಸೊ ಆದರೆ ಯಾಕೆ ನಿಜವಾದ ಇವ್ರು ನಡೆಯೋಕ್ಕಾಗಲ್ಲ? ರಾಜಕಾರಣಿಗಳ ಮಕ್ಕಳನ್ನ ಯಾಕೆ ನೀವು ಹೇಳಲ್ಲ? ಅವ್ರನ್ನ ಯಾಕೆ ಹಿಡಿದು ನಿಲ್ಸ್ಕೊ? ಒಬ್ಬದೇ ಒಬ್ಬ ರಾಜಕಾರಣಿಗಳು ಎತ್ತಾಕಬದಿಲ್ವಲ್ರಿ ನೀವು? ಎಲ್ಲ ರಾಹುಲ್ ಜೊತೆ ಇದ್ದವರಿದ್ದಾರೆ ಅಲ್ವಾ, ರವಿಶಂಕರ್ ಜೊತೆ ಇದ್ದವರಿದ್ದಾರೆ, ಅವ್ರು ಯಾರೋ ಮುಸ್ಲಿಂ ಅವನ ಜೊತೆಗೆ ಇದ್ದವರಿದ್ದಾರೆ. ಯಾಕೆ ಎತ್ತಕ್ಕ ಬರಲ್ಲ ನೀವು ಅವ್ರನ್ನ? ಅವ್ರನ್ನ ಯಾಕೆ ಎನ್ಕ್ವೈರಿ ಮಾಡಲ್ಲ? ಕೇಳಬೇಕಲ್ವಾ? ಏತೋ ದೊಡ್ಡ politicians ಅಂತ ಕಳೆದ್ರು ಯಾಕೆ ಮಾಡಬೇಡಿ ನೀವು. ಅವ್ನ ಅಟ್ಲೀಸ್ಟ್ ಅವ್ರ ಮನೆಗೆ ಹೋಗಿ ಕೇಳಿ ನಿಮ್ಮ ಅಭಿಪ್ರಾಯ ಏನಪ್ಪ, ನೀವು ಅವ್ರ ಫೋಟೋ ಇತ್ತು, ನೀವು ಅವ್ರ ಬರ್ತಡೇಗೆ ಹೋಗಿದ್ರಿ, ಅಶೋಕ್ ಬರ್ತಡೇಗೆ ಹೋಗಿದ್ರು, ಸ್ವೀಟ್ ತಿನ್ನಿಸ್ತಾ ಇದ್ರಿ, ಅಟ್ಲೀಸ್ಟ್ ನಿಮ್ಮದು ಅವ್ರದ್ದು ಸಂಬಂಧ, ನಿಮ್ಮ ಹತ್ರ ಏನೋ ಮಾಹಿತಿ ಇದೆ ಅವ್ರ ಬಗ್ಗೆ, ನಿಮ್ಗೆ ಹೇಗದು ಕೇಳಬೇಕಲ್ವ ಇನ್ವೆಸ್ಟಿಗೇಟಿವ್ ಆಫೀಸರು ಅವ್ರ ಜೊತೆಗಿರೋರ್ನ? ಅವರು ಅಶೋಕ್ ಇರಲಿ, ಸಿದ್ದರಾಮಯ್ಯ ಇರಲಿ, ಇನ್ನೊಬ್ರು ಇರಲಿ, ರಾಜಕಾರಣಿಗಳು ಇದಕ್ಕೆಲ್ಲ ಎಬೋನೋ ಇವರು, ಇವರು ಪ್ರಶ್ನೆ ಮಾಡಬಾರ್ದು. ಪೊಲೀಸ್ ಇನ್ವೆಸ್ಟಿಗೇಷನ್ ಹೇಗೆ ಮಾಡ್ದಂಗೆ ಆಯ್ತಿದು? ಇದು ಗೊತ್ತಾಗಬೇಕಲ್ವಾ? ಈ ಮಾದಕ ದ್ರವ್ಯಗಳಿಗೆ ಹಲವು ರಾಜಕಾರಣಿಗಳ ಮಕ್ಕಳಿಗೆ ಅಂಥದ್ದಿತ್ತು ಅಂತ ಆರೋಪ ಇತ್ತು. ನಾನು ಹೆಸರು ಹೇಳೋಕ್ಕೋದು ತಪ್ಪಾಗುತ್ತೆ, ಪ್ರೂವ್ ಆಗದೆ ಇರೋದ್ರಿಂದ. ದೊಡ್ಡ ದೊಡ್ಡ ನಾಯಕರ ಮಕ್ಕಳಿಗೂ ಮಾದಕ ವಸ್ತುಗಳನ್ನು ಸೇವಿಸ್ತಿದ್ರು ಅನ್ನೋ ಮಾತಿದೆ. ಹಾಗಿರುವಾಗ ಈಗ ಅವ್ರ ತಂದೆ ಜೊತೆಗೆ ಇನ್ನೊಬ್ಬರ ಜೊತೆಗೆ ಇದ್ದರೆ ಅವ್ರು ಯಾವ್ಯಾವ ರಾಜಕಾರಣಿಗಳ ಜೊತೆಗೆ ಅವ್ರು ಡ್ರಗ್ ಪೆಡ್ಲರ್ಸ್ ಇದ್ದಾರೆ, ಅಟ್ಲೀಸ್ಟ್ ಅವ್ರು ಅವ್ರನ್ನ ಅರೆಸ್ಟ್ ಮಾಡಂತ ನಾನು ಹೇಳ್ತಿಲ್ಲ. ಅವ್ರ ಮನೆಗೆ ಹೋಗಿ ಗೌರವಾನ್ವಿತ ಕೇಳಿ ಹೇಳಿ, ಸಾರ್ ನಿಮ್ಮ ಜೊತೆಗೆ ಬಂದಿದ್ದಾರಲ್ಲ ಹೇಗೆ, ನೀವು ಸ್ವೀಟ್ ತಿನ್ನಿಸ್ತಾ ಇದ್ದೀರಲ್ಲ ಬರ್ತಡೇಲಿ, ಹಾಗೆ ಕಣ್ಕಂಡವ್ರು ಯಾರು ಬರ್ತಡೇಗೆ ಹೊರಟೋಗ್ಬಿಡ್ತೀರಾ? ನಾಳೆ ನಾನು ನನ್ನ ಬರ್ತಡೇ ಕರಿತೀನಿ ಬರ್ತೀರಾ? ಇನ್ನೊಬ್ರು ಬರ್ತಡೇ ಕರೀತಾರೆ ಹೋಗ್ಬಿಟ್ಟು ಸ್ವೀಟ್ ಬಾಯಿಗೆ ಹಾಕ್ತೀರೋ? ಇಡೀ ಆ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ನಿಮ್ಗೆ ಅವ್ರ ಹತ್ರ ಅಂತ ಅನಿಸುತ್ತೆ. ಯಾಕಂದರೆ ನೀವು ಇಬ್ಬರು ವ್ಯಕ್ತಿಗಳ ಹತ್ರ ಆದರೆ ಅವ್ರ ಬಾಯಲ್ಲಿ ಹೇಳಬೇಕಾಗಿಲ್ಲ, ಅವರ body language it self reflect. ನಾವು ನೀವು ಸ್ನೇಹಿತರಾದರೆ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಪೀಪಲ್ ಈಸಿಲಿ can guess ಇವರಿಬ್ಬರು ಹತ್ರ ಅಂತ ಅಲ್ವಾ? ಹಾಗಿದ್ದಾಗ ನೀವು ಇಡೀ ಫೋಟೋಗಳಲ್ಲಿ ಭಾಳಷ್ಟು ಜನರಿಗೆ ಅವರ ಡ್ರಗ್ ಪ್ಲೇಯರ್ಸ್ ರಾಹುಲ್ ಯಾರ ಜೊತೆ ತುಂಬ ಆತ್ಮೀಯವಾದ ಸಂಬಂಧ ಇದ್ದಾಗೆ ಕಾಣುತ್ತೆ. ಅದರಲ್ಲಿ ಯಾರು ದೂರ ನಿಂತ್ಕೊಂಡು ಸ್ವೀಟ್ ತಿನ್ನಿಸಿಲ್ಲ. ಅವ್ರ ಫೋಟೋ ತೆಗಿಬೇಕಾದ್ರೆ ಒಬ್ಬೊಬ್ಬರು ಹೆಗಲ ಮೇಲೆ ಇನ್ನೊಬ್ಬರು ಕೈ ಹಾಕ್ಬಿಟ್ಟು ಒಪ್ಕೊಂಡು ಜನ್ಮ ಜನ್ಮಾಂತರ ಸಂಬಂಧ, ಸಾವಿರ ವರ್ಷಗಳು ಹಲವು ಜನ್ಮದಲ್ಲಿ ನಾವು ಸಂಬಂಧ ಅನ್ನೋ ಟೈಪ್ ಫೋಟೋ ಕಾಣುತ್ತಪ್ಪ ಅಲ್ವಾ? ಹಾಗಿದ್ರೆ ನಿಮ್ಮ ಸಂಬಂಧ ಡೀಪ್ ಆಗಿದೆ ಅಂತ ಅರ್ಥ. ನಾನು ಆರೋಪ ಮಾಡ್ಲಾರೆ ನೀವು ನೀವು ಯಾರೋ ಇದು ಮಾಡಿದ್ರಿ ಅಂತ. ಆದರೆ ಈ ರಾಜಕಾರಣಿಗಳು ಯಾರೋ ಮಕ್ಕಳು ಡ್ರಗ್ಗಿಗೆ ತೆಳವ್ರು ತಂದ್ಬಿಟ್ಟು ಅಪ್ಪನ ಎದುರು ಪಕ್ಕ ನಿಲ್ಸಿರ್ಬೋದಲ್ವಾ? ಇಂಥ ಪ್ರಶ್ನೆಗಳಿವೆ. ಆದ್ದರಿಂದ ನಿಜವಾದ ಸತ್ಯ ಹೊರಗೆ ಬರಬೇಕಾದ್ರೆ ಆ ಡ್ರಗ್ ಪೆಡ್ಲರ್ಸ್ ಯಾವ್ಯಾವ ರಾಜಕಾರಣಿಗಳ ನಂತರ ಇದೆ ಅವರಿಂದನೂ ಮಾಹಿತಿಯನ್ನು ಪೊಲೀಸರು ಪಡಿಬೇಕು. ಪಡೀದಿದ್ದರೆ ಅವರು ಎಲ್ಲೋ ಕೇಸನ್ನು ದಾರಿ ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ ಅಂತ ನಾನು ಅಂದ್ಕೋಬೇಕಾಗ್ತದೆ.
ಡ್ರಗ್ಸ್ ಅನ್ನೋದು ಮುಂಚೆನೂ ಇತ್ತು, ಈಗ ಇಷ್ಟೊಂದು ಮಟ್ಟದ ತನಿಖೆ ಆಗ್ತಾ ಇದೆ ಅಂದ ತಕ್ಷಣ ನಾಳೆ ಏನು ಡ್ರಗ್ಸ್ ನಿಂತು ಹೋಗ್ಬಿಡೋದಿಲ್ಲ, ನಾಳೆನೂ ಇರುತ್ತೆ. ಹಾಗಿರುವಾಗ ಈಗ ಬಹಳ ಏನು ಬಹಳ ಗಂಭೀರವಾಗಿ ಇದನ್ನ ಕೈಗೆತ್ತಿಕೊಂಡಿರೋದಕ್ಕೆ ರಾಜಕಾರಣ ತನ್ನ ಯಾವುದೋ ಬೇರೆ ವೈಫಲ್ಯವನ್ನ ಮುಚ್ಚಿಕೊಳ್ಳುವ ಯತ್ನ ಕೂಡ ನಡೀತಿದೆಯಾ ಇದರ ಮೂಲಕ?
ಅನುಮಾನನೇ ಇಲ್ಲ. ಇವತ್ತು ನೋಡಿ, ಕೊರೋನಾದಿಂದ ಉಂಟಾದ ಸ್ಥಿತಿಯಿಂದ ಜನರ ಮನಸ್ಸನ್ನು ಡೈವರ್ಟ್ ಮಾಡೋದು ಮಾಧ್ಯಮಗಳ ಜೊತೆ ಸೇರಿ ಇದು ಒಂದು ಕಡೆ ನಡೀತಾ ಇರೋದಂಥದ್ದು. ಅದ್ರ ಜೊತೆಗೆ ನೀವು ಪಾರ್ಲಿಮೆಂಟ್ನಲ್ಲಿ ಸಿ ಕಾರ್ಮಿಕ ಸಚಿವರು ವಲಸೆ ಕಾರ್ಮಿಕರು ಎಷ್ಟಿದ್ದಾರೆ ಅಂತ ಗೊತ್ತಿಲ್ಲ ಅಂತಾರೆ, ವಲಸೆ ಕಾರ್ಮಿಕರು ಎಷ್ಟು ಜನ ಸತ್ರು ಅಂತ ಗೊತ್ತಿಲ್ಲ ಅಂತಾರೆ.
ಗೊತ್ತಿಲ್ಲ.
ಯಾವುದೇ ಮಾಹಿತಿಯನ್ನು ಕೊಡದೇನೆ ಮುಚ್ಚಿಡುವ ಒಂದು ಯತ್ನ ಒಂದು ಕಡೆ ಭಾಳ ಸ್ಪಷ್ಟವಾಗಿ ನಡೀತಾ ಇದೆ. ಇನ್ನೊಂದು ಕಡೆ ಇದು ಡೈವರ್ಷನ್ ಟ್ಯಾಕ್ಟಿಕ್ಸ್ ಅಂತಾರೆ, ಜನರ ಮನಸ್ಸನ್ನು ಬೇರೆ ಕಡೆ ಡೈವರ್ಟ್ ಮಾಡೋದು.
ಓಕೆ.
ಈಗ ಇನ್ನೇನೋ ಪಾಕಿಸ್ತಾನ ಜೊತೆಗಾಗಿದ್ದರೆ ಆ ಕಡೆ ಡೈವರ್ಟ್ ಮಾಡಿಬಿಡ್ತಿದ್ರು, ಈಗ ಚೀನಾ ಜೊತೆ. ಸೊ ಅದನ್ನು ಕೂಡ ಜಾಸ್ತಿ ಬಳಸ್ಕೊಳ್ಳೋಕ್ಕಾಗಲ್ಲ. ಇವ್ರಿಗೆ ಬಳಸ್ಕೊಳ್ಳೋದು ಬೇಕು, ಉಪಯೋಗಿಸ್ಕೊಳ್ಳೋದು ಬೇಕು.
ಓಕೆ.
ಅದರ ಜನರ ಮನಸ್ಸನ್ನು ಬೇರೆ ಕಡೆ ಡೈವರ್ಟ್ ಮಾಡೋದು. ಈಗ ಎಲ್ಲರೂ ಕೂತ್ಕೊಂಡು ಬೆಳಗ್ಗೆ ಎದ್ಕೊಂಡು ರಾಗಿಣಿ ಸಂಜನ ರಾಗಿಣಿ ಸಂಜನ ಅಂತ ಜಪ ಮಾಡೋ ಸಿಚುವೇಶನ್ನು.
ಹೌದು.
ಅದು ಏನೋ ರಾಗಿಣಿ ಸ ಸಂಜನಾ ಹೆಸರನ್ನು ಅವರು ಅದೇನೋ ದೇವ್ರ ಹೆಸರು ಹೇಳ್ಬಿಡ್ತಿದ್ರು, ಇವರಿಗೆಲ್ಲ ಸಾಯುಜ್ಯ ಸಿಕ್ಬಿಡ್ತಿತ್ತು ಈ ಆ್ಯಂಕರ್ಗಳಿಗೆಲ್ಲ. ಇವರೆಲ್ಲ ಇದು ರಾಗಿಣಿ ಸಂಜನ ಸಂಜನ ರಾಗಿಣಿ ರಾಗಿಣಿ ಅಂತ ಜಪ ಮಾಡಿ ಮಾಡಿ ಅಲ್ಲಿ ಸ್ವರ್ಗದಲ್ಲಿ ಇವ್ರಿಗೆ ಒಂದು ಜಾಗ ಸಿಕ್ಬಿಡ್ತಿತ್ತು.
ಹಾ, ಅಷ್ಟು ಹೌದು.
ಆ ಲೆವೆಲ್ಲಿಗೆ ಜಪ ಮಾಡ್ತಿದ್ದಾರೆ, ಆ ಲೆವೆಲ್ಲಿಗೆ ಹೇಳಿದೆ. ಅದು ಹೋಗಲಿ, ಆ ವಿಷಯ ಇಂಪಾರ್ಟೆಂಟ್ ತಗೊಳ್ಳಿ. ಬಟ್ ನೀವು ಯಾವ ಸುದ್ದಿ ಕೇಳ್ಕೊಂಡು ಹೇಳ್ತೀರಿ?
ನೀವು ಇದ್ರ ಹಿಂದಿರುವುದು ಏನು ಅಂತ ಇನ್ವೆಸ್ಟಿಗೇಟ್ ಮಾಡಬೇಕು. ನಿಮ್ಮ ಜರ್ನಲಿಸಮ್ ಅದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಹೊರಟೋಯ್ತು. ನಾವೆಲ್ಲ ಎಂಬತ್ತರ ದಶಕದಲ್ಲಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಇಂಡಿಯನ್ ಎಕ್ಸ್ಪ್ರೆಸ್ ಪ್ರಾರಂಭ ಮಾಡ್ತು. ಆವಾಗ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಒಂದು ಪೀಕ್ ಹೋಗಿತ್ತು. ಈಗ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಇಲ್ಲ. ಈಗ ಪ್ರಭುತ್ವದ ಪರವಾಗಿ ಸಿ ಬಾಯ್ ಕೂಗೋದು ಮಾಡೋದಲ್ಲದೆ ಜರ್ನಲಿಸಮ್ ಉಳ್ಕೊಂಬಿಟ್ಟಿದೆ. ಇದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ. ಇದ್ರ ಹಿಂದಿರುವ ನೀವು ಪ್ರೈವೇಟಾಗಿ ಮಾಡಬೇಕು, ನೀವು ಇದು ಮಾಡಬೇಕು. ಯಾಕೆ ರಾಜಕಾರಣಿಗಳ ಪಕ್ಕ ನಿಂತಿದ್ರು, ಯಾಕೆ ನಿಂತಿದ್ರು, ಎಲ್ಲಿ ಹೋಗಿದ್ರು, ಅವ್ರ ರಿಲೇಷನ್ ಏನು ಆಯಿತಾ? ಶ್ರೀಲಂಕಾ ಕ್ಯಾಸಿನೋಗಳಿಗೆ ಇಬ್ಬರು ಇಬ್ಬರು ಹೆಣ್ಮಕ್ಳು ಮಾತ್ರ ಹೋಗಿದ್ದ, ರಾಜಕಾರಣಿಗಳು ಹೋಗಿದ್ರು, ಯಾರು ಹೋಗಿದ್ರು, ಅವ್ರ ಹತ್ತಿರ ರಿಲೇಷನ್ ಯಾರು, ಪೊಲೀಸರಿಗೆ ಅದು ಗೊತ್ತಿರುತ್ತೆ. ರಾಜಕಾರಣಿಗಳಲ್ಲಿ ಯಾವ್ಯಾವ ರಾಜಕಾರಣಿಗಳು ಮಕ್ಕಳು ಈ ಮಾದಕ ದ್ರವ್ಯ ಸೇವಿಸ್ತಾರೆ ಅನ್ನುವ ವಿವರ ಪೊಲೀಸರ ಹತ್ರ ಇದ್ದೇ ಇದೆ. ನನಗನುಮಾನ, ನಾನು ಪೊಲೀಸರನ್ನ ಅಷ್ಟು ಅಂಡರ್ ಎಸ್ಟಿಮೇಟ್ ಮಾಡಲಾರೆ. They have that information ಅಲ್ವಾ? ಅದನ್ನು ಈವನ್ ಬೇಹುಗಾರಿಕೆ ಸಂಸ್ಥೆ ಕೊಟ್ಟಿರುತ್ತೆ. ಈ ಬೇಹುಗಾರಿಕೆ ಬಳಸ್ಕೋತೀವಿ ಅಂತೇಳಿ ಇವತ್ತಿನ ಮೊನ್ನೆ ಇವನು ಹೇಳ್ದ ಗೃಹ ಸಚಿವರು, ಅದು ಯಾವತ್ತೂ ಬಳಕೆ ಇರುತ್ತೆ, ಅವ್ರದ್ದು ಮಾಹಿತಿ ತಗೊಂಡಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಆದರೆ ಅವರಿಗೆ ಅಧಿಕಾರಸ್ಥರ ಭಯ ಇರುತ್ತೆ. ನಾವು ಈ ರಾಜಕಾರಣಿಗಳನ್ನ ಟಚ್ ಮಾಡೋಕೆ ಹೋಗ್ಬಿಟ್ಟು ನಾಳೆ ನಂಗೆ ಎಲ್ಲೋ ಅನ್ನ ನೀರು ಸಿಗದಿರೋ ಊರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅನ್ನೋ ಭಯ ಇರುತ್ತೆ. ಸ್ಕೇಪ್ ಗೋಟ್ ಮಾಡಾಕ್ಬಿಡ್ತಾರೆ. ರಾಜಕಾರಣಿಗಳ ಮಾತು ಕೇಳಬೇಕು. ಆ ಕಾರಣಕ್ಕೆ ಅದನ್ನ ಸಪ್ರೆಸ್ ಮಾಡ್ತಿದ್ದಾಗ ಅನಿಸುತ್ತೆ. ಅಲ್ಟಿಮೇಟ್ಲಿ ಟ್ರೂತ್ will die ಅಂತ. ಸಾಯುವುದು ಸತ್ಯವೇ ಹೊರತು ಇನ್ನೇನು ಅಲ್ಲ. ಸತ್ಯವನ್ನು ಹೊರಗಾಕಬೇಕಾಗಿದೆ. ಯಾರು ತಪ್ಪಿತಸ್ಥರನ್ನು ಇದ್ದಾರೆ, ಯಾರು ಈ ಮಾದಕ ದ್ರವ್ಯಗಳ ಇಸಿಕೆ ಸಾಗಾಣಿಕೆಯಲ್ಲಿ ನಿರತರಾಗಿದ್ದಾರೆ. ಇಲ್ಲಿ ಎರಡಿದೆ, ಮಾದಕ ದ್ರವ್ಯಗಳ ಸೇವನೆ, ಇನ್ನೊಂದು ಸಾಗಾಣಿಕೆ. ಸಾಗಾಣಿಕೆ ಅಪರಾಧ ಅದು. ಸೊ ವಿಶ್ವದಲ್ಲಿ ಬಹುತೇಕ ಇದನ್ನು ಈ ಮಾದಕ ದ್ರವ್ಯಗಳೇ ಆಳ್ತಾ ಇವೆ ಇವತ್ತು. ಪಾಕಿಸ್ತಾನ, ಅಫ್ಘಾನಿಸ್ತಾನ, ಏಷ್ಯಾದ ಭಾಳಷ್ಟು ಕಂಟ್ರಿಗಳೇ ಮಾದಕ ದ್ರವ್ಯಗಳೇ ಆದಾಯದ ಮುಖ್ಯ ದಾರಿಯಾಗಿವೆ. ಅದ್ರ ಜೊತೆಗೆ ಅಮೇರಿಕಾ ಅಂತ ದೇಶಗಳಲ್ಲೂ ಕೂಡ ಮಾದಕ ದ್ರವ್ಯದ ಇದೆ. ಸೊ ಆ ಕಾರಣಕ್ಕಾಗಿ ನೀವು ಸತ್ಯವನ್ನು ಹೊರಗೆ ಇಲ್ಲಿದ್ರೆ ಇದೆಲ್ಲ ಸುಳ್ಳು. ನೀವು ರಾಜಕಾರಣಿಗಳನ್ನ ಟಚ್ ಮಾಡಿ ಟಾಪ್ ಇವ್ರನ್ನ ಇಬ್ಬರನ್ನ ಹಿಡ್ಕೊಂಡ್ಬಿಟ್ಟು ಅವರಿಬ್ಬರು ಮಹಾನ್, ಅವರಿಬ್ಬರೇ ಜಗತ್ತಿನಲ್ಲಿ ಮಾದಕ ದ್ರವ್ಯ ತಗೊಳ್ಳೋರು, ರಾಗಿಣಿ, ಸಂಜನಾ, ಈಗ ಐಂದ್ರಿತ, ಉಳಿದವರೆಲ್ಲರೂ ಸ ಸರ್ವಗುಣ ಸಂಪನ್ನರು. ಆ ರೀತಿ ಮಾತಾಡಿ ಉಳಿದವ್ರ ಹೆಸರು ಹೇಳಿದೆ ಸಾಕ್ಟರ್ ನಾನ್ ಸೆನ್ಸ್.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ಎಸ್ ಪ್ರಿಯ ಇದಾಗಿತ್ತು ಇವತ್ತಿನ ನಮ್ಮ ಸುದ್ದಿ ಸಂವಾದ. ನನಗೆ ಅನುಮಾನಗಳಿವೆ, ಈ ಒಂದು ತನಿಖೆ ಇದೆ, ಇದು ನಿಜವಾದ ಅಪರಾಧಿಗಳನ್ನು ಹೊರ ಹಾಕುತ್ತೆ ಅನ್ನೋದ್ರ ಬಗ್ಗೆ ನನಗೆ ಸಂಶಯ ಇದೆ. ಹಾಕಿದರೆ ಸಂತೋಷ. ಎಸ್, ಎನಿವೇ ಇನ್ನೊಂದು ಸಬ್ಜೆಕ್ಟ್ ಒಂದಿಗೆ ವಿಷಯದೊಂದಿಗೆ ಬರ್ತೀವಿ, ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.